Everyone, very good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. Welcome back to my mini.
ಇವತ್ತು
ಇವತ್ತು ವೆನ್ಸ್ಡೇ ಮಾರ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೆನ್ಸ್ಡೇ ಇವತ್ತು ಹಬ್ಬ ಇತ್ತು, ಆಯುಧ ಪೂಜೆ.
ಇವತ್ತು
ನಮ್ಮ ಮನೆಯಲ್ಲಿ ಹಬ್ಬದ ಸಡಗರ ಕಂಗೊಳಿಸ್ತಾ ಇತ್ತು.
ನಮ್ಮಪ್ಪ
ಅಪ್ಪ ಅವ್ರ ಕೆಲ್ಸದ ಸಾಮಾನಿಗೆ ವಿಭೂತಿ ಇಕ್ಬೇಕಂತ ಇಡ್ತಾ ಇದ್ರು. ನೋಡಿ ಎಷ್ಟು ಗಲೀಜ್ ಮಾಡಿದ್ದಾರೆ.
ಇದನ್ನ
ಎಲ್ಪ್ ಅಂತ ತಿಳ್ಕೊಬೇಕು, ನಮಗೆ ಇನ್ನೊಂದು ಡಬಲ್ ಕೆಲಸ ಅಂತ ತಿಳ್ಕೊಬೇಕು. ನಮ್ಮ ಪಪ್ಪ ಅದೆಷ್ಟು ಸತಿ ಕೇಳ್ಬಿಟ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಅಂತ.
ಗೊತ್ತಿಲ್ಲ.
ಅದಕ್ಕೆ ಒಂದು ವಿಡಿಯೋ ಇಡ್ಕೊಂಡು ನಮ್ಮ ಅಪ್ಪಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡಿದೆ.
ಅದಕ್ಕೆ ಮಿನ್
ಚಿಂಗು ಈ ಪಾಟಿ ಕಾಸ್ಟ್ಯೂಮ್ ಅಲ್ಲಿ ಶೋಕು ನೋಡು ಬಜರಂಗಿ ಬಾಯಿ ಜಾನ್. ಈ ತರ ಸಾಂಗ್ ಹೇಳಿದ ತಕ್ಷಣ ನಮ್ಮಪ್ಪ ಅಂತೂ ಫುಲ್ ಖುಷಿಯಾಗಿ ಚೇತನ ಕೈ ಹಿಡಿ ಏನೋ ಕೊಡ್ತೀನಿ ಅಂತ ಅಂದ.
ಏನು ಈ ಚೇತನ
ನಾನೆಲ್ಲೋ ತರ್ಲೆ ತರ ಹುಳ ಪಳ ಕೊಟ್ಬಿಡ್ತಾನೆ ಅಂತ ಅನ್ಕೊಂಡ್ರೆ ಪಾಪ ಹುಡುಗ ಜೆಮ್ಸ್ ಚಾಕ್ಲೇಟ್ ಕೊಟ್ಟ.
ಜ
ಅಪ್ಪನ ಜೊತೆ ಕೆಲಸ ಮಾಡೋರು ಪೂಜೆಗೆ ಬರ್ತಾರೆ ಅಂತ ಅಪ್ಪ ಹೇಳಿದ್ರು. ಸೊ ಅದಕ್ಕೋಸ್ಕರ ಹಣ್ಣು, ಸ್ವೀಟು, ಖಾರ ಎಲ್ಲ ಕೊಡ್ಬೇಕಿತ್ತಲ್ಲ, ಅದಕ್ಕೆ ಕವರ್ ರೆಡಿ ಮಾಡಿ.
ಅವರಿಗೆ
ನನಗ್ ಬಿಟ್ಟು ಬೀರು, ಮಿಕ್ಸಿ, ವಾಷಿಂಗ್ ಮಿಷಿನ್ ಎಲ್ಲದಕ್ಕೂ ನಮ್ಮ ಅಮ್ಮನಿಂದ ಪೂಜೆ.
ಇದ್ದೆ ಎಲ್ಲಾಯ್ತು.
ಎಲ್ಲದಕ್ಕೂ ಪೂಜೆ ಮಾಡಾದ್ಮೇಲೆ ನನ್ನ ಫೇವ್ರೇಟ್ ರಿಂಗ್ ಲೈಟ್, ವ್ಲಾಗ್ಸು ರೀಲ್ಸು ಮಾಡ್ತೀನಿ ಅಂದ್ರೆ ಇದೇ ಪ್ರಮುಖ ಕಾರಣ ಆಗಿರುತ್ತೆ.
ನನ್ ಯಾ
ಯಾರು ಇಲ್ದಿರೋ ಟೈಮಲ್ಲಿ ವಿಡಿಯೋ ಶೂಟ್ ಮಾಡೋದಿದೆ ತಾನೆ. ರಿಂಗ್ ಲೈಟ್ಗೂ ಸಹ ಸ್ಪೆಷಲ್ ಆಗಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ.
ಅದಕ್ಕೆ
ಏನು ಪೂಜೆ ಮಾಡಿಲ್ಲ ಅಂದ್ರೂ ಅಪ್ಪನ ಕೆಲಸ ಸಾಮಾನಿಗೆ ಪೂಜೆ ಮಾಡ್ಲೇಬೇಕು.
ಇದಾಯ್ತು. ಯಾಕಂದ್ರೆ
ವರ್ಷ ಪೂರ್ತಿ ಕೆಲಸ ಮಾಡಿದ್ರೆ ತಾನೇ ನಮಗೆ ಕಾಸು ಸಿಗೋದು.
ಅದು
ತೇಜ, ಚೇತನ, ಅಪ್ಪ, ಅಮ್ಮ, ನಾನು ಎಲ್ಲರೂ ಸೇರಿ ಪೂಜೆ ಮಾಡುದು. ಈ ಸತಿ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿತ್ತು ನಮ್ಮನೆ ಆಯುಧ ಪೂಜೆ.
ಈ
ಒಳಗೆ ಲಕ್ಷ್ಮಿಗೆ ಕೆಲಸದ ಸಾಮಾನಿಗೆ ಎಲ್ಲ ಪೂಜೆ ಮುಗಿಸಿ ಈಚೆಗೆ ಬಂದು ನಮ್ ಡಾರ್ಲಿಂಗ್ಸಿಗೆ ಪೂಜೆ ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ಬೇಬಿಗೆ ಯಾವ ಕಣ್ದೃಷ್ಟಿನೂ ಕೆಟ್ಟ ಕಣ್ದೃಷ್ಟಿ ಬೀಳ್ದಂಗಿರ್ಲಪ್ಪ.
ಇವ್ ನೋಡಿ ಅವ್ನ್ ಡಾರ್ಲಿಂಗ್ ಹಿಂಗ್ ಹೆಂಗ್ ಹೇಳ್ತಾ ಇದ್ದಾನೆ. ನಾವು ಎಲ್ಲೇ ತಿರ್ಗಾಡಕ್ ಹೋದ್ರು ಮನೆಗೆ ಸೇಫ್ ಆಗಿ ಕರ್ಕೊಂಬರೋದು ಇದೆ. ನಾನು ಸೆಕೆಂಡ್ ಅಲ್ಲಿ ಇರೋವರೆಗೂ ನಮ್ಮ ಮನೇಲಿ ಗಾಡಿನೇ ವೈಟ್ ಗಾಡಿ ತಂದು ಆಲ್ಮೋಸ್ಟ್ ಒಂದ್ ಫೋರ್ಟೀನ್ ತರ್ಟೀನ್ ಇಯರ್ಸ್ ಆಗಿ ಗಾಡಿಗೆ ಚೆನ್ನಾಗಿ ಪೂಜೆ ಮಾಡಿ ಇನ್ನೂ ನಮ್ಮನ್ನ ಸೇಫ್ ಆಗಿ ಇಡಂಗ್ ಮಾಡಪ್ಪ ಅಂತ ಕೇಳ್ಕೊಂಡು.
ಗಾಡಿ ಇರ್ಲಿಲ್ಲ ಇರ್ಬೋದು. ಎಲ್ಲಾಯ್ತು
ಎಲ್ಲದಕ್ಕೂ ಪೂಜೆ ಮಾಡಿದ್ಮೇಲೆ ಅವ್ರ ಕಣ್ಣು ಬಿದ್ದೇ ಬಿದ್ದಿರುತ್ತೆ ತಾನೆ. ಜನಕ್ಕೆ ನಾವು ಕಷ್ಟ ಬೀಳೋದ್ ಕಾಣಿಸಲ್ಲ, ಒಟ್ನಲ್ಲಿ ಚೆನ್ನಾಗಿದ್ದಾರಲ್ಲ ಅಂತ ಮಾತ್ರ ಹೊಟ್ಟೆ ಹುರ್ಕೊಂತಾರೆ.
ಅಪ್ಪ
ಅದಕ್ಕೆ ಅವ್ರ ಕಣ್ಣೆಲ್ಲ ಬೀಳ್ಬಾರ್ದಪ್ಪ ಅಂತ ನಮ್ಮ ಮನೆಗೆ, ಗಾಡಿಗೆ, ಕೆಲ್ಸದ ಸಾಮಾನಿಗೆ ಎಲ್ಲ ಕುಂಬಳಕಾಯಿ ನಿಲ್ಸಿ ಹೊಡೆದಿದ್ದಾಯ್ತು.
ನ
ನಮ್ ಬೇಬಿ ಡಾರ್ಲಿಂಗ್ಸಿಗೆಲ್ಲ ನಿಂಬೆಹಣ್ಣು ತುಳಸಿ ಒಂದ್ ರೌಂಡ್ ಹೋಗಿ ಬಂದು ನಿಲ್ಸಿ.
ಅಸಿದ್ದು
ಅಷ್ಟರಲ್ಲಿ ಅಪ್ಪನ ಕೆಲ್ಸದವ್ರು ಬಂದ್ರು. ಆಯುಧ ಪೂಜೆಗೆ ಸ್ವೀಟ್ ಎಲ್ಲ ರೆಡಿ ಮಾಡಿದ್ವಲ್ಲ, ಅದೊಂದ್ ಆರ್ ಜನ ಬಂದಿದ್ರು.
ಒಂದ್ ಕೊಟ್ಟಿ
ನಾನ್ ವಿಡಿಯೋ ಮಾಡ್ಬೇಕಾ ಬೇಡ್ವಾ ಅಂತ ಹೇಳಿ ಒಂದ್ ಎರಡ್ ಕ್ಲಿಪ್ಪಿಂಗ್ ಮಾತ್ರ ತಗೊಂಡೆ.
ಒಟ್ನಲ್ಲಿ
ನಮ್ಮ ಮನೆ ಆಯುಧ ಪೂಜೆ ಇಷ್ಟ್ ಚೆನ್ನಾಗಾಯ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.